ದೊಡ್ಡದಲ್ಲ ಅದನ್ನ ಎತ್ಕೊಂಡ್ ಆ ಗುಡಿಯನ್ನ ಕಿತ್ತು ನಿಮ್ಗೆ ಕೊಳ್ಳ ಕಟ್ಟಕ್ ಆಗುದಿಲ್ಲ ನನಗ. ಇಷ್ಟ ಲಿಂಗ ತಗೋರಿ, ಆ ಲಿಂಗಕ್ಕೆ ಹೋಗಿ ಪೂಜೆ ಮಾಡ್ತಿರಲ್ಲ, ಅದನ್ನ ಗುಡಿಯಾಗಿದ್ದ ದೇವ್ರನ್ನ ಬಾಡಿಗೆ ಟ್ರಾನ್ಸ್ಫರ್ ಮಾಡಿರ್ತಕ್ಕಂತಹ ಬಾಡಿಗೆ ದೇಹವೇ ದೇಗುಲ, ದೇಹವೇ ದೇಗುಲ. ಈ ಬಾಡಿನ ಇದನ್ನ ಮುಟ್ಟಬಾರ್ದು, ನೋಡಬಾರ್ದು, ಇದ್ರ ಧ್ವನಿ ಕೇಳಬಾರ್ದು ಅನ್ನುವಂತ ಕಾಲದೊಳಗ ಈ ಬಾಡಿ ಶ್ರೇಷ್ಠ, ಈ ಬಾಡಿ ದೇವಸ್ಥಾನ, ಇದು ದೇವರಿಗೆ ಅಲ್ಲಿ ಹೋಗಬೇಡ, ನೀನ ದೇವರದಿದಿ, ತಗೋ ಇಲ್ಲಿ ಕಟ್ಕೋ ಲಿಂಗ ಅಂತೇಳಿ ಎಷ್ಟ ಲಿಂಗ ಕಟ್ಟಿಸಿದ ಬಸವಣ್ಣ ಅದನ್ನು ಕಟ್ಕೊಂಡವರು ಲಿಂಗವನ್ನ ಆಯತ್ತ ಮಾಡಿ ಒಳಗ ಆಯತ್ತ ಮಾಡ್ಕೊಂಡವ್ರು ಎಲ್ಲರೂ ಲಿಂಗಾಯತ. ಇದು ಬಸವಣ್ಣನ ಕಾನ್ಸೆಪ್ಟ್. ಅದ್ಭುತ ಚಳುವಳಿ. ಎಲ್ಲ ಮೊದಲು ನೋಡ್ರಿ, ಕೇರಿ ಮಂದಿ ಕೆಳ ಜಾತಿ ಜನರನ್ನ ಅಪ್ಪ ನಾ ಹೇಳಿದ್ನಲ್ಲ, ಅಪ್ಪ ಅವ್ವ ಅಕ್ಕ ಹೆಣ್ಮಕ್ಳು ಸಹಿತ ಏಳ್ನೂರ ಎಪ್ಪತ್ತು ಜನ, ಈ ಸದ್ಯ ಎರಡ್ ನೂರ ಹನ್ನೊಂದು ಜನ ಬರೆದಿರ್ತಕ್ಕಂಥ ವಚನಗಳು ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ವಚನಗಳು ಈ ಸದ್ಯ ಸಿಕ್ಕವು ಹನ್ನೆರಡನೇ ಶತಮಾನದ. ಒಟ್ಟು ಬಸವಣ್ಣ ಒಂದು ಲಕ್ಷ ತೊಂಬತ್ತಾರು ಸಾವಿರ ಶರಣರನ್ನ ಇಂಥವ್ರನ್ನ ಇಂಥವ್ರನ್ನ ತಯಾರು ಮಾಡಿದ. ಒಂದು ಲಕ್ಷ ತೊಂಬತ್ತಾರು ಸಾವಿರ ಶರಣರನ್ನ ಸೇರಿಸಿಕೊಂಡು ಜಾತಿ ಭೇದ ಇಲ್ಲದೆ ಇರ್ತಕ್ಕಂತಹ, ವರ್ಣ ಭೇದ ಇಲ್ಲದೆ ಇರ್ತಕ್ಕಂತಹ, ಲಿಂಗ ಭೇದ ಇಲ್ಲದೆ ಇರ್ತಕ್ಕಂತಹ, ಸರ್ವರು ಸಮಾನರು, ಎಲ್ಲರೂ ಮನುಷ್ಯರು ಅಂತೇಳಿ ಎಲ್ಲರ ಎಲ್ರಿಗೂ ಗೌರವ ಕೊಡ್ತಕ್ಕಂಥ ಒಂದು ಧರ್ಮವನ್ನ ಲಿಂಗಾಯತ ಧರ್ಮವನ್ನಾಗಿ ಕಟ್ಟಿರ್ತಕ್ಕಂಥವ್ರು ಬಸವಣ್ಣವರು. ಏನಾತಂದ್ರೆ ಬಸವಣ್ಣ ಈ ಒಂದೇ ಕೆಲಸ ಮಾಡ್ಲಿಲ್ಲ, ಒಂದು ಕೆಲಸ ಮಾಡ್ಲಿಲ್ಲ ಅವರು. ಲಕ್ಷ ತೊಂಬತ್ತಾರು ಸಾವಿರ ಜನರನ್ನ ಪರಿವರ್ತನೆ ಮಾಡಿರ್ತಕ್ಕಂಥ ಬಸವಣ್ಣ ಬಿಜ್ಜಳ ರಾಜನನ್ನ ಒಬ್ಬನ ತಯಾರು ಮಾಡಿಬಿಟ್ಟಿದ್ರ. ಏನ್ರಿ, ಲಕ್ಷ ತೊಂಬತ್ತಾರು ಸಾವಿರ ಶರಣರು ನೋಡಿ, ಅವರು ವಿಚಾರ ಕೇಳಕ ಕಾಶ್ಮೀರದಿಂದ ಬಂದಾರ, ಅಫ್ಘಾನಿಸ್ತಾನದಿಂದ ಬಂದಾರ, ತಮಿಳುನಾಡಿನಿಂದ ಬಂದಾರ, ಮಹಾರಾಷ್ಟ್ರದಿಂದ ಬಂದಾರ, ಕೇರಳದಿಂದನೂ ಬಂದಾರ, ಆಂಧ್ರ ಪ್ರದೇಶದಿಂದ ಬಂದಾರ ಅವ್ರ ವಿಚಾರ ಕೇಳಕ. ಆದ್ರೆ ಬಸವಣ್ಣ ಈ ಲಕ್ಷ ತೊಂಬತ್ತಾರು ಸಾವಿರ ಜನರೊಳಗ ಬಿಜ್ಜಳ ರಾಜ ಏನಿದ್ದ ಅವನನ್ನ ಶರಣನನ್ನಾಗಿ ತಯಾರು ಮಾಡಿದ್ರೆ, ಅವೊಬ್ಬರು ಶರಣಾಗಿದ್ರೆ ಸಾಕಾಗಿತ್ತು.
ನೀವು ಬರೆದಿಟ್ಕೊಡ್ರಿ, ನಾವು ಇಲ್ಲಿ ಕುತ್ಕೊಂಡು ಇವತ್ತು ಇದನ್ನ ಮಾಡ್ತಿದ್ದೀವಿ. ಇಡೀ ಕರ್ನಾಟಕ. ಯಾಕಂದ್ರೆ ಒಂದು ಧರ್ಮಕ್ಕೆ ರಾಜಾಶ್ರಯ ಬೇಕಿತ್ತವ. ಕೊಂಡಿ ಮಂಚನ ನಾರಾಯಣ ಕ್ರಮಿತವರ ಪಿತೂರಿಯಿಂದ ಆ ಬೀಜ ಮೊದಲ ಸಪೋರ್ಟ್ ಮಾಡಿದ್ದ, ಆನಂತರ ಶರಣರ ಕಗ್ಗೊಲೆಗೆ ಕಾರಣ ಆದ. ದೊಡ್ಡ ರಕ್ತಪಾತವನ್ನ ಮಾಡಿಸಿದ. ನಾನು ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ, ಬೌದ್ಧ ಧರ್ಮ ನಮ್ಮ ಕಣ್ಣೆದುರಿಗೆ. ಬೌದ್ಧ ಧರ್ಮವನ್ನ ಸಾಮ್ರಾಟ್ ಅಶೋಕ ಚಕ್ರವರ್ತಿ ಒಪ್ಕೊಂಡ ಮೇಲೆ ಇವತ್ತು ಭಾರತ ದೇಶದಲ್ಲಿ ಹಿಂದೆ ಇರುವುದು ಬೌದ್ಧ ಧರ್ಮ, ಆದ್ರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಅದು ಧರ್ಮ ಉಳ್ಕೊಂಡಿದೆ. ಅಂತ ಒಂದು ರಾಜಾಶ್ರಯ ಹನ್ನೆರಡನೇ ಶತಮಾನದಾಗ ಬಸವಣ್ಣನ ಸಿಕ್ಕಿದ್ರ ಅದ್ಭುತ ಪರಿವರ್ತನೆ ಭಾರತ ದೇಶ ಕರ್ನಾಟಕದ ಮೂಲಕ ಅದ್ಭುತ ಪರಿವರ್ತನೆ. ಹೊಗಳಿದ್ರು, ಆಹಾ ಇಂಥ ಸದ್ ಏನು ಸಂವಿಧಾನ ಅದ್ಭುತ ಐತಿ ಅಂತೇಳಿ. ಈ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘಟನೆ ಅವತ್ತು ಮೂವತ್ತನೇ ತಾರೀಕು ನವೆಂಬರ್ ಮೂವತ್ತನೇ ತಾರೀಕು ಹತ್ತೊಂಬತ್ ನೂರ ನಲವತ್ತೊಂಬತ್ತನೇ ಇಸ್ವಿ ಆರ್ಗನೈಸರ್ ಪತ್ರಿಕೆಗಳೊಳಗೆ ಬಹುಶಃ ಅದು ಈಗೂ ಇರ್ಬೇಕು, ಅದು ಇನ್ನೂ ಆನ್ ರೆಕಾರ್ಡ್ ಐತಿ. ಅವ್ರು ಹೇಳಿದ್ರು, ಭಾರತ ದೇಶಕ್ಕೆ ಇನ್ನೊಂದು ಸಂವಿಧಾನದ ಅಗತ್ಯ ಇಲ್ಲ, ಈಗಾಗಲೇ ಮನುಸ್ಮೃತಿ ಅನ್ನುವಂತಹ ಸಂವಿಧಾನ ಜಾರಿಯಲ್ಲಿ ಇದೆ. ಆ ಮನುಸ್ಮೃತಿ ಸಂವಿಧಾನದ ಅಂಶಗಳು ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದಲ್ಲಿ ಇಲ್ಲ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಈ ಸಂವಿಧಾನವನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬೀಜ ಹಾಕ್ಯಾರ ಅವತ್ತನ. ಆ ಬೀಜ ಹಾಕಿದ್ದೇನೈತಲ್ಲ, ಇವತ್ತು ಪ್ರತಿ ರಾಜ್ಯದ ಬಲಿಷ್ಠ ಜಾತಿಗಳೊಳಗೆ ಹೋಗಿ ಅದನ್ನ ಊರ್ಯಾರ. ಆ ಜಾತಿ ಒಳಗದು ಸಸಿಯಾಗಿ ಮರ ಆಗಿ ಗಿಡ ಆಗಿ ಇವತ್ತು ಫಲ ಕೊಡಕತ್ತೈತಿ. ಅದಕ್ಕೆ ಬಸವಣ್ಣನ ವಿಚಾರವನ್ನು ಹೊಂದಿರತಕ್ಕಂಥವ್ರು ಬರೀ ಬಸವಣ್ಣನ ಫೋಟೋ ಹಾಕಿ ಕೂತ್ಕೊಂಡ್ರೆ ನಡೆಯೋದಿಲ್ಲ. ಈಗ ನೋಡ್ರಿ, ಮೊನ್ನೆ ಕನ್ನೇರಿ ಸ್ವಾಮೀಜಿಗಳು ಏನೇನು ಹೇಳಿದ್ರು ಅದನ್ನ ನಮ್ಮ ಸ್ವಾಮೀಜಿಗಳು ಮಾತಾಡ್ತಾರೆ. ನಾನು ಇಷ್ಟ ಸಮಾಪ್ತ ಮಾಡ್ತೀನಿ, ಟೈಮ್ ಬಹಳ ಆಗಿರೋದ್ರಿಂದ. ಸೊ ನಾವ್ ಈ ಸದ್ಯ ಈ ಸಂದೇಶ, ಇವತ್ತು ಇವತ್ತಿನ ಸಂದೇಶ ಏನಂದ್ರೆ, ನಾವು ಇವತ್ತು ಪ್ರಾರಂಭ ಮಾಡೀವಿ. ಇದು ಇಡೀ ಜಿಲ್ಲೆ, ಇಡೀ ರಾಜ್ಯ. ಇವತ್ತು ಈ ಟೈಟಲ್ ಎಂತಹ ಒಂದು ಬೀಜ ಬೀತೈತಂದ್ರೆ, ಸ್ವಾಮೀಜಿಗಳು ಹೇಳಿದ್ರು, ಇಲ್ಲ ಇದನ್ನ ನೀವು ಬಸವ ಕಲ್ಯಾಣ ತಗೊಂಡ್ ಬರ್ಬೇಕಂತ ಅವ್ರು ಹೇಳಿದ್ರು. ನಾವು ಕಾಶಪ್ಪನವ್ರ ಸಾಹೇಬ್ರ ಮನ್ಯಾಗ ಅವತ್ತನ ತೀರ್ಮಾನ ಮಾಡಿದ್ವಿ, ಇಡೀ ರಾಜ್ಯತನ ಒಯ್ತೀವಿ ಅಂತೇಳಿ. ಒಯ್ಲೇಬೇಕಿದನ್ನ, ಒಯ್ಲೇಬೇಕು ಈ ಸಂದೇಶವನ್ನ. ಲಿಂಗಾಯತರು ಅನಿಸ್ಕೊಂಡಿರ್ತಕ್ಕಂಥವ್ರು, ಬಸವಣ್ಣನನ್ನು ಒಪ್ ಒಪ್ಕೊಂಡಿರ್ತಕ್ಕಂಥವ್ರು, ಅಂಬೇಡ್ಕರ್ ವಾದಿಗಳು ಅನಿಸ್ಕೊಂಡವ್ರು, ಅಂಬೇಡ್ಕರನ್ನ ಅಪ್ಕೊಂಡಿರ್ತಕ್ಕಂಥ ಜನ, ಅವ್ರ ಫೋಟೋ ಹಿಡ್ಕೊಂಡಿರ್ತಕ್ಕಂಥ ಜನ, ಇವ್ರಿಬ್ರು ಕೂಡಿ ಹಂಗ ಒಂದು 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 ರೋಡ್ ಶೋ ಮಾಡಿಬಿಟ್ರೆ, ಒಂದು ರೋಡ್ ಶೋ ಏನಾಕೈತಿ ನೀವು ಆಲೋಚನೆ ಮಾಡ್ರಿ. ನಾ ಬರೀ ಇಷ್ಟ ಜನ ಕೂಡಿ ಇವತ್ತ ಒಂದು ಕೋಟಿ ಚಿಲ್ಲರೆ ದಲಿತರದಾರ, ಏನೋ ಒಂದು ಸ್ಟ್ಯಾಟಿಕ್ಸ್ ಬರೋದೈತಿ ಈಗ. ಅಂದ್ರೆ ಕರ್ನಾಟಕದೊಳಗ ಎಸ್ ಸಿ ಎಸ್ ಟಿ ಹಿಂದುಳಿದವರು. ನಾನು ಮೊನ್ನೆ ಕಾಶಪ್ಪನವ್ರ ಸಾಹೇಬ್ರು ನನಗೆ ರಾಣಿ ಚೆನ್ನಮ್ಮ ಜಯಂತಿ ಕರೆದ್ರು, ನಿಮ್ ಕಾರ್ಡ್ನ್ಯಾಗ ಹೆಸರಿಲ್ಲ ಆದ್ರೆ ನೀವು ಬರ್ಲೇಬೇಕಂದ್ರೆ. ನಾನು ನೋಡಿದೆ, ನಾವೆಲ್ಲ ನಮ್ಮ ಸಮುದಾಯದ ಮಹಾಪುರುಷರನ್ನ ಕಟ್ಟಿ ಹಾಕೊಂಡ್ಬಿಟ್ಟಿವಿ. ನಮ್ಮ ಕುತ್ತಿಗೆ ಆ ಫೋಟೋದ ಕುತ್ತಿಗೆ ಫಿಕ್ಸ್ ಮಾಡ್ಕೊಂಡಿವಿ ನಾವು. ಆದ್ರೆ ಅವತ್ತ ನನಗನ್ನಿಸ್ತೀವಿ, ನಾನು ಬಹಳ ನಾನು ಬಹಳ ಕೀನಾಗಿ ಅಬ್ಸರ್ವ್ ಮಾಡ್ತಿರ್ತೀನಿ. ಮತ್ತೆ ನಾನು ಕುಂತೇನಂತಂದ್ರೆ ಅಲ್ಲಿ ಒಂದು ಏನೋ ಚಿಂತನೆ ಮಾಡ್ತಿರ್ತೀನಿ ನಾನು. ನನಗೆ ಕಾಶಪ್ಪನವ್ರ ಸಾಹೇಬ್ರ ಅವತ್ತು ಎಪ್ಪತ್ತು ಜಾತಿ ಜನರು ನಾವು ವೇದಿಕೆ ಮ್ಯಾಗ ಕುಂದಿರ್ಸಿದ್ರಲ್ಲ ನೀವು ನೋಡಿ, ರಾಣಿ ಚೆನ್ನಮ್ಮನ ಜಯಂತಿಗೆ ಅವರು ಅವ್ರ ಹೆಸರು ಹೇಳಕ್ಕೂ ಮರಿಲಿಲ್ಲ ಅವರು. ಅದು ಒಂದ್ ತಾಸು ಆಗೋಲ್ಲಕ್ಕ ಜನ ಇರ್ಲಿಕ್ಕರು ಹೋಗ್ಲಿ ಬೇಕಾರ ನಾ ಹೇಳ್ತೀನಿ ಅಂದ್ರು. ಈ ಕಾರಣಾಗ ಏನೋ ಅವ್ರ ಹೆಸರು ಹಾಕ್ಯಾರಲ್ಲ, ಎಲ್ರನ್ನೂ ಗೌರವಿಸಿದ್ರು. ನಾನು ಹಂಗ ಅಬ್ಸರ್ವ್ ಮಾಡಿದೆ, ಎಪ್ಪತ್ತು ಜಾತಿ ಜನರನ್ನ ಚೆನ್ನಮ್ಮನ ಜಯಂತಿ ಒಳಗೆ ಕುಂದಿರ್ಸಿದ್ರು ಅವ್ರು. ಅಂದ್ರ ಎಪ್ಪತ್ ಇದು ಇದು ಬರೇ ನನ್ನ ಒಂದು ಜಾತಿ ಅಥವಾ ನನ್ನ ಜಾತಿ ಕಾರ್ಯಕ್ರಮ ಅಲ್ಲ, ಈ ಸಂದೇಶ ಎಪ್ಪತ್ತು ಜಾತಿ ಜನರನ್ನು ಮುಟ್ಬೇಕನ್ನುವಂತ ಆಲೋಚನೆ ಐತಲ್ಲ. ಅವರು ಹೇಳ್ತಾ ಹೇಳ್ತಾ ಹೇಳಿದ್ರು, ಅದು ನನಗೆ ಬಹಳ ಲೈಕ್ ಆಗಿತ್ತು. ಏನ್ ಹೇಳಿದ್ರ ಅಂದ್ರೆ ಅವರು, ನಮಗಿನ ಮ್ಯಾಗ ಯಾವುದು ಗುರುಗಳಿಲ್ಲ ಬಸವಣ್ಣನ ಬಿಟ್ರೆ. ನಮ್ಮ ಗುರು ಯಾರಂತಂದ್ರ ಬಸವಣ್ಣ. ಘಂಟಾಘೋಷವಾಗಿ ನಾಲ್ಕು ಸಲ ಹೇಳಿದ್ರು ಅದನ್ನ. ನಾನು ಲೆಕ್ಕ ಇಟ್ಟಿನ ಅದನ್ನ ನಾಲ್ಕು ಸಲ ನೀವು ಹೇಳಿದ್ರಿ ಅಂದ್ರೆ ಸಾಕಿದ್, ಇದು ಚೇಂಜಸ್. ನಮ್ಗೆ ಯಾರು ಗುರು ಆಗ್ಬೇಕಂತಂದ್ರ ಬಸವಣ್ಣ, ನಮ್ಗೆ ಯಾರು ಗುರು ಆಗ್ಬೇಕಂದ್ರ ಅಂಬೇಡ್ಕರ್. ಇವರಿಬ್ಬರು ಸಮ್ಮಿಲನ ಆದ್ರೆ ಇಡೀ ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆ ಚಿಟಿಕೆ ಹೊಡೆಯೋದ್ರೊಳಗ ಒಂದ ದಿನದೊಳಗ ಚೇಂಜ್ ಆಗುತ್ತಂತಕ್ಕಂತಹ ಸಂದೇಶ ಕೊಡ್ಲಿಕ್ಕೆ ನಾವು ಈ ಕಾರ್ಯಕ್ರಮ ಮಾಡಿವಿ. ದಯಮಾಡಿ ನೀವು ಏನ್ ಬಂದಿರಿ, ನೀವು ಬರೀ ಕುಂತು ಕೇಳೋದಲ್ಲ, ನೀವೆಲ್ಲರೂ ಕೂಡ ಅದನ್ನ ಅಳವಡಿಸಿಕೊಂಡು ನೀವೆಲ್ಲರೂ ಕಾರ್ಯಪ್ರವೃತ್ತರಾದ್ರೆ ಖಂಡಿತವಾಗಿ ಬಸವಣ್ಣ ಬಯಸಿರ್ತಕ್ಕಂತಹ, ಅಂಬೇಡ್ಕರ್ ಬಯಸಿರ್ತಕ್ಕಂತಹ ಸಮ ಸಮಾಜ, ಜಾತ್ಯತೀತ ಸಮಾಜ, ಬಹುತ್ವ ಸಮಾಜ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನೆಲೆಗೊಳ್ಳಿಕ್ಕೆ ಸಾಧ್ಯ. ಅಂತ ಒಂದು ನಿಟ್ಟದೊಳಗ ನಾವು ಇವತ್ತು ಒಂದು ಅಳಿಲಿ ಸೇವೆ, ಒಂದು ಸಣ್ಣ ಸಾಂಕೇತಿಕ ಕಾರ್ಯಕ್ರಮ, ಇದು ಬೃಹತ್ತಾಗಿ ಇನ್ಮೇಲೆ ಬೆಳೆಯುತ್ತೆ. ಇದಕ್ಕೆ ನೀವೆಲ್ಲರೂ ಕೂಡ ಸಹಾಯ ಸಹಕಾರದಿಂದ ಇದ್ರೆ ಖಂಡಿತ ಇದನ್ನ ನಾವು ಮುಂದಿನ ದಿನಮಾನದಾಗ ನಮ್ಮ ನಮಗೆ ಈಗ ವಿಜಯಾನಂದ ಕಾಶಪ್ಪನವರ ನಮಗೆ ಪಕ್ಕಾ ಅಂಬೇಡ್ಕರ್ ಮತ್ತು ಬಸವಣ್ಣನ ಅನುಯಾಯಿ, ನಾನು ಡಿಕ್ಲೇರ್ ಮಾಡ್ತೀನಿ ಅದನ್ನ. ಸೊ ಅವ್ರ ನೇತೃತ್ವದೊಳಗೆ ನಮ್ಮ ಜಿಲ್ಲಾದಾಗ ಎಲ್ಲಾ ಕಡೆನೂ ಈ ಕಾರ್ಯಕ್ರಮ ತಗೊಂಡು ಹೋಗ್ತೀವಿ, ಇಡೀ ರಾಜ್ಯ ತುಂಬಾ ತಗೊಂಡು ಹೋಗ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಬಹಳ ಲೇಟಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡೀವಿ. ದಯಮಾಡಿ ಈಗ ಯಾರಿಗೂ ಹೊಟ್ಟೆ ಹಸಿದ್ರು ಹೇಳ್ಬೇಡ್ರಿ, ಒಂದಕ್ಕೆ ಬಂದ್ರು ಹೇಳ್ಬಾರ್ದು. ಇವತ್ತು ಒಂದು ದಿನ ಉಪವಾಸ ಇದ್ರೆ ಯಾರೂ ಸಾಯೋದಿಲ್ಲ. ನಿಮಗೆ ನೀವು ಕಮಿಟ್ಮೆಂಟ್ ಆಗ್ರಿ. ಇಲ್ಲಿ ಏನು ಮಹಾಪುರುಷರದಾರ, ಇವ್ರು ಯಾರು ಆರ್ಡಿನರಿ ಅಲ್ಲ, ಇವ್ರು ಯಾರು ಆರ್ಡಿನರಿ ಅಲ್ಲ. ಇನ್ನು ಮ್ಯಾಗ ನಿಮಗ ಫೋರ್ ಸಿಕ್ಸ್ ಚಾಲು ಆಕಾವ್. ಅದಕ್ಕೆ ದಯಮಾಡಿ ಹೊಟ್ಟೆ ಹಸಿದ್ರು ನಾವು ಯಾರು ಕೂಡ ಕುರ್ಚೆ ನಮ್ಮ ಕುರ್ಚೆ ಬಿಟ್ಟು ಏಳುದಿಲ್ಲ ಅನ್ನುವಂಥ ಕಮಿಟ್ಮೆಂಟ್ ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬಸವ.